ಮದುವೆ ಒಂದು ಸಾಂಸ್ಥಿಕ ವ್ಯವಸ್ಥೆ ಅನ್ನುವಂತಹ ಚರ್ಚೆ ಬಹಳ ಪ್ರಚಲಿತದಲ್ಲಿತ್ತು. ಈ ಮಾತು ಯಾಕೆ ಬಂತು ನೀವೇ ನೋಡಿ. ಆದರೆ ಈಗ ಬದಲಾದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ವಿಚಾರಗಳು ಮದುವೆಯ ಪರಿಕಲ್ಪನೆ ಮತ್ತು ರೂಪುರೇಷೆಯನ್ನ ಬದಲಿಸಿದೆ. ಮದುವೆ ಈಗ ವ್ಯವಸ್ಥೆಯಾಗಿ ಉಳಿದಿಲ್ಲ. ಎರಡು ಮನಸ್ಸುಗಳ ಬೆಸುಗೆಯಾದ ಮದುವೆ ಈಗ ಕೇವಲ ತೋರಿಕೆಯ ಸಂಪ್ರದಾಯವಾಗಿದೆ, ತೋರ್ಪಡಿಕೆಯ ಆಚರಣೆಯಾಗಿದೆ. ಬದಲಾದ ಈ ಕಾಲದಲ್ಲಿ ಹಲವರು ಸ್ವಾವಲಂಬಿಯಾಗ್ತಿದ್ದಾರೆ. ಇವತ್ತು ಯಾರು ಯಾರ ಅಧೀನದಲ್ಲಿರಲು ಇಷ್ಟಪಡೋದಿಲ್ಲ. ಹೆಣ್ಣಾಗ್ಲಿ ಗಂಡಾಗ್ಲಿ ಯಾರು ಯಾರಿಗೂ ಅನಿವಾರ್ಯವಲ್ಲ ಎಂಬ ಮನೋಭಾವ ಹೆಚ್ಚಾಗಿದೆ. ಮದುವೆ ಎಂಬ ವ್ಯವಸ್ಥೆ ನಶಿಸಿ ಹೋಗಲು ಇವೆಲ್ಲವೂ ಕಾರಣ ಎನ್ನುವ ಅಭಿಪ್ರಾಯ ಆಗಾಗ ವ್ಯಕ್ತ ಆಗುತ್ತಲೇ ಇರುತ್ತೆ. ಇದಕ್ಕೆ ಪೂರಕವಾಗಿ ಈಗೀಗ ವಿಚ್ಛೇದನದ ಪ್ರಕರಣಗಳು ಹೆಚ್ಚಾಗುತ್ತಲೇ ಇದೆ. ಅದರಲ್ಲೂ ಬಣ್ಣದ ಲೋಕದಲ್ಲಂತೂ ಡಿವೋರ್ಸ್ ಅನ್ನೋ ಸದ್ದು ಬಹಳ ವೈರಲ್ ಆಗತ್ತೆ. ಇದಕ್ಕೆ ಕೈಗನ್ನಡಿ ಎಂಬಂತೆ ಹಲವಾರು ಜನ ಇಲ್ಲಿಯವರೆಗೆ ವಿಚ್ಛೇದನ ಪಡೆದಿದ್ದಾರೆ. ಆ ಪೈಕಿ ಜಾಹ್ನವಿ ಕೂಡ ಒಬ್ರು. ಹೌದು, ಜಾಹ್ನವಿ ಮೊನ್ನೆ ಮೊನ್ನೆಯಷ್ಟೇ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಸ್ಪರ್ಧಿ. ಈ ಬಾರಿ ಬಿಗ್ ಬಾಸ್ ಫಿನಾಲೆ ತಲುಪುವರ ಸಾಲಿನಲ್ಲಿ ಹಲವರ ಪ್ರಕಾರ ಜಾಹ್ನವಿ ಮುಂಚೂಣಿಯಲ್ಲಿದ್ರು. ಆದ್ರೆ ಜಾಹ್ನವಿ ಅದೆಲ್ಲಿ ಎಡವಿದ್ರು ಎನ್ನುವುದು ಬಿಗ್ ಬಾಸ್ಗೆ ಗೊತ್ತಾದ್ರೂ ಜಾಹ್ನವಿ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ತಮ್ಮ ಡೈವೋರ್ಸ್ ವಿಚಾರ ಮಾತನಾಡಿದ್ರು. ಡೈವೋರ್ಸ್ ಆಗುವ ಮುಂಚೆಯೇ ಅವರಿಗೆ ಮದುವೆ ಆಗಿ ಮಗು ಇದ್ದ ವಿಚಾರ ತಿಳಿದಿತ್ತು. ಅವರು ಮದುವೆಯಾಗಿದ್ದು ಬೇರೆ ಯಾರೂ ಅಲ್ಲ, ಬದಲಿಗೆ ನನ್ನ ಫ್ರೆಂಡ್ ಅನ್ನೇ ಅಂತ ತಿಳಿಸಿದ್ರು. ಜಾಹ್ನವಿ ಮಾತುಗಳಿಂದ ಕೆರಳಿ ಕೆಂಡವಾಗಿದ್ದ ಇವರ ಮಾಜಿ ಕಾರ್ತಿಕ್ ದಗದಗಿಸಿದ್ರು. ಗಂಡನನ್ನ ಬಿಟ್ಟು ಬೇರೆ ವ್ಯಕ್ತಿ ಜೊತೆ ಕಮ್ಯುನಿಕೇಶನ್ ನಲ್ಲಿ ಇದ್ದಾಗ ಅದನ್ನ ಯಾರು ಸಹಿಸಿಕೊಳ್ತಾರೆ? ವಿವರವಾಗಿ ಹೇಳಲು ನನಗೆ ಇಷ್ಟ ಇಲ್ಲ. ಅವಳು ಕೆಳಮಟ್ಟಕ್ಕೆ ಇಳಿದು ಮಾತನಾಡ್ತಾಳೆ ಅಂದ್ರೆ ಆ ರೀತಿ ನನಗೆ ಮಾತನಾಡೋಕೆ ಇಷ್ಟ ಇಲ್ಲ. ಹೆಣ್ಣು ಎನ್ನುವ ಕಾರಣಕ್ಕೆ ಗೌರವ ಕೊಡ್ತೀನಿ. ಅವಳು ಏನೇನೋ ಹೇಳಿಕೆ ಕೊಡ್ಬೋದು, ಅದು ಸತ್ಯ ಅಲ್ಲ. ಆಕೆ ಬೇರೆ ವ್ಯಕ್ತಿ ಜೊತೆ ಮಾತನಾಡೋದು ನೋಡ್ತಾ ಸುಮ್ಮನಿರಲು ಸಾಧ್ಯ ಇಲ್ಲ. ಹಂಗಾಗಿ ನಾನು ಕುಡಿದು ಆಕೆಗೆ ಹೊಡೆದಿದ್ದೀನಿ ಅಂತ ಗುಡುಗಿದ್ದಾರೆ. ಸದ್ಯ ಜಾಹ್ನವಿ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದು ಸಂಪ್ರದಾಯದಂತೆ ಮಾಧ್ಯಮದವರೊಟ್ಟಿಗೆ ಮಾತನಾಡ್ತಾ ಇದ್ದಾರೆ, ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ಎಲ್ಲಿಯೂ ಕೂಡ ಜಾಹ್ನವಿ ತಮ್ಮ ಬಿಗ್ ಬಾಸ್ ಅನುಭವ ಹಂಚಿಕೊಳ್ತಿಲ್ಲ. ಬದಲಿಗೆ ಮತ್ತೆ ತಮ್ಮ ವೈಯಕ್ತಿಕ ವಿಚಾರವನ್ನೇ ಮಾತನಾಡ್ತಿದ್ದಾರೆ. ಇದಕ್ಕೆ ಕೈಗನ್ನಡಿ ಎಂಬಂತೆ ಕೆಲವೊಂದು ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನ ನೀಡಿರುವ ಜಾಹ್ನವಿ, ನಾನು ನನ್ನ ಗಂಡನ ಮನೆಯವರಿಗಾಗಿ ಹಲವು ತ್ಯಾಗಗಳನ್ನ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದ ನಂತರ ತಮ್ಮ ಸಂಬಂಧ ಹಾಳಾಯ್ತು ಎನ್ನುವುದೆಲ್ಲ ಸುಳ್ಳು. ಯಾಕಂದ್ರೆ ಅದಕ್ಕೂ ಮೊದಲೇ ಒಂದು ಘಟನೆಯಿಂದ ನಮ್ಮ ನಡುವೆ ಬಿರುಕು ಮೂಡಿತ್ತು ಅಂತ ತಿಳಿಸಿದ್ದಾರೆ. ಆಗ ನಾನು ಒಂದು ಖಾಸಗಿ ಚಾನೆಲ್ನಲ್ಲಿ ಕೆಲಸ ಮಾಡ್ತಿದ್ದೆ. ಆದ್ರೂ ಕೂಡ ನನ್ನ ಬದುಕಿನಲ್ಲಿ ಎದ್ದಿರುವ ಬಿರುಗಾಳಿಯ ಕುರಿತು ಯಾರಿಗೂ ನಮ್ಮ ಆಫೀಸ್ನಲ್ಲಿ ಸುಳಿವು ಕೊಟ್ಟಿರಲಿಲ್ಲ ಅಂತ ಹೇಳಿದ್ದಾರೆ. ನಾನು ನನ್ನ ಇನ್ಸ್ಟಾಗ್ರಾಮ್ನಲ್ಲಿ ನನ್ನ ಹೆಸರು ಬದಲಿಸಿದೆ. ಆಗ ಕೆಲವರಿಗೆ ಅನುಮಾನ ಬಂದಿತ್ತು. ಆದ್ರೆ ನಾನು ಯಾರ ಬಳಿ ಕೂಡ ಹೇಳ್ಕೊಂಡಿರ್ಲಿಲ್ಲ ಎಂದು ಹೇಳಿರುವ ಜಾನ್ವಿ, 12 ವರ್ಷ ಎಲ್ಲವನ್ನ ಸಹಿಸಿಕೊಂಡು ಬಂದು ಒಮ್ಮೆಲೆ ಸಂಬಂಧ ಕಳಚಿ ಬಿದ್ದಾಗ ನೋವು ಆಗಿಯೇ ಆಗುತ್ತಲ್ವಾ ಎಂದು ಪ್ರಶ್ನೆ ಮಾಡಿದ್ದಾರೆ. ತಮ್ಮ ಫ್ಯಾಮಿಲಿಗೋಸ್ಕರ ತ್ಯಾಗ ಮಾಡಿದ್ದೆ, ಹೀಗಾಗಿ ನನಗೆ ತುಂಬಾ ಬೇಜಾರಾಗಿತ್ತು ಎಂದು ಹೇಳಿರುವ ಜಾನ್ವಿ, ಸಿನಿಮಾ ಬೇಡ, ಸೀರಿಯಲ್ ಬೇಡ ಎಂದು ಹೇಳಿದಾಗ್ಲೂ ಕೂಡ ನಾನು ನನ್ನ ಕುಟುಂಬಕ್ಕೋಸ್ಕರ ಓಕೆ ಎಂದು ಹೇಳಿ ಸುಮ್ಮನಾದೆ. ಆ ನಂತರ ತುಂಬಾ ಕಷ್ಟಪಟ್ಟೆ, ಇದನ್ನ ನಾನು ಎಲ್ಲಿ ಬೇಕಾದ್ರೂ ಹೇಳ್ತೇನೆ ಎಂದು ಹೇಳಿದ್ದಾರೆ. ಮುಂದುವರೆದು ಇಷ್ಟೇನಾ, ಇದು ಹಿಂಗಾಯ್ತು, ಇವರಿಗೋಸ್ಕರ ನಾ 12 ವರ್ಷ ತ್ಯಾಗ ಮಾಡಿದ್ದು ಇದಕ್ಕೇನಾ, ಹೀಗೆ ಈ ವಿಚಾರಗಳೆಲ್ಲ ನನಗೆ ಆಫೀಸ್ನಲ್ಲಿದ್ದಾಗ ಕಾಡಲು ಶುರುವಾಗಿದ್ವು ಎಂದು ಹೇಳಿರುವ ಜಾನ್ವಿ, ನನ್ನ ಕನಸುಗಳನ್ನೆಲ್ಲ ಈಗಲಾದ್ರೂ ನನಸು ಮಾಡಿಕೊಳ್ಳೋಣ ಎನ್ನುವ ತೀರ್ಮಾನಕ್ಕೆ ನಾನು ಆಗಲೇ ಬಂದೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆಗ್ಲೂ ಕೂಡ ನಾನು ಸಂಬಂಧದಿಂದ ಹೊರಬರೋಕೆ ನಿರ್ಧಾರ ಮಾಡಿರ್ಲಿಲ್ಲ ಅಂತ ಜಾನ್ವಿ ತಿಳಿಸಿದ್ದಾರೆ. ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮಕ್ಕೆ ಹೋಗಿ ಬಂದು ಬಿಡೋಣ ಎಂದುಕೊಂಡಿದ್ದಷ್ಟೇ ಎಂದಿದ್ದಾರೆ. ಗಿಚ್ಚಿ ಗಿಲಿಗಿಲಿಗೆ ಹೋದ ನಂತರ ಅವಕಾಶಗಳು ಬಾಗಿಲು ಒಂದೊಂದೇ ತೆರೆಯಲು ಶುರುವಾಗತ್ತೆ ಎಂದು ಹೇಳಿರುವ ಜಾನ್ವಿ, ಆ ನಂತರ ಪಾತ್ರ ಚೆನ್ನಾಗಿತ್ತು, ತಂಡ ಚೆನ್ನಾಗಿತ್ತು ಎಂದು ಸಿನಿಮಾ ಮಾಡಿದೆ ಅಷ್ಟೇ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಚಿತ್ರರಂಗಕ್ಕೆ ಬರಬೇಕು, ನಟಿಯಾಗಿ ಗುರುತಿಸ್ಕೊಳ್ಬೇಕು ಎನ್ನುವ ಆಸೆಯಲ್ಲಿ ನಾನು ಮನೆ ಮತ್ತು ಕುಟುಂಬ ಬಿಟ್ಟು ಬಂದೆ ಎನ್ನುವುದೆಲ್ಲ ಸುಳ್ಳು ಎಂದಿರುವ ಜಾನ್ವಿ, ಹಾಗೇನಾದ್ರೂ ಬಿಡಬೇಕು ಎಂದಿದ್ರೆ ಅದಕ್ಕೂ ಮೊದಲೇ ನಾನು ಬಿಡಬಹುದಿತ್ತಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದೆಲ್ಲದಕ್ಕೂ ಮೊದಲೇ ನನಗೆ ಒಳ್ಳೊಳ್ಳೆಯ ಅವಕಾಶಗಳು ಬಂದಿದ್ವು. ಕಿಚ್ಚ ಕ್ರಿಯೇಷನ್ಸ್ ಅಡಿ ನಿರ್ಮಾಣವಾದ ವಾರಸ್ದಾರ ಧಾರಾವಾಹಿಗೆ ನನ್ನನ್ನೇ ಅವರು ಕರೆದಿದ್ರು. ಒಂದು ಅವಕಾಶ ಸಿಕ್ಕರೆ ಸಾಕು ಎಂದು ಹಲವಾರು ಜನ ಕಾಯುವ ಈ ಸಮಯದಲ್ಲಿ ಇಂತಹ ಅವಕಾಶ ಬಂದ್ರೆ ಯಾರು ಬಿಡ್ತಾರೆ ಹೇಳಿ ಎಂದು ಪ್ರಶ್ನೆ ಮಾಡಿರುವ ಜಾನ್ವಿ, ನನ್ನ ಫ್ಯಾಮಿಲಿಗೋಸ್ಕರ ಬಂದಿದ್ದ ಈ ಅವಕಾಶವನ್ನು ಕೂಡ ನಾನು ಎಡಗಾಲಿನಲ್ಲಿ ಒದ್ದಿದ್ದೆ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ತ್ಯಾಗಗಳನ್ನ ಮಾಡಿಕೊಂಡು ಬಂದ ನಾನು ಕೊನೆಗೆ ಉಳಿದಿರೋದೇನು ಅಂತ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ಅವರೇನು ಉಳಿಸ್ಕೊಂಡ್ರು? ನಮ್ಮ ಆಸೆ ಕನಸುಗಳು ನಮ್ಮೊಳಗೆ ಜೀವಂತವಾಗಿದ್ರೆ ಅದಕ್ಕೆ ನಾವು ಕಷ್ಟ ಪಡುತ್ತಿದ್ದಾರೆ. ಆ ಭಗವಂತ ಯಾವಾಗ್ಲಾದ್ರೂ ನೀರೆರೆಯುತ್ತಾನೆ ಎನ್ನುವುದಕ್ಕೆ ನಾನೇ ಉದಾಹರಣೆ ಅಂತ ಜಾನ್ವಿ ತಿಳಿಸಿದ್ದಾರೆ. ಒಟ್ಟಾರೆ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಸಾಕಷ್ಟು ಬೇಸರದಿಂದ ಸಂದರ್ಶನದಲ್ಲಿ ಮಾಹಿತಿ ನೀಡಿದ್ದಾರೆ.